ಸನಾತನ ಧರ್ಮದ ಉಳಿವಿಗಾಗಿ ಆದಿಶಂಕರಾಚಾರ್ಯರು ನಾಲ್ಕು ಆಮ್ನಾಯ ಪೀಠಗಳನ್ನು ದೇಶದ ನಾಲ್ಕು ಭಾಗಗಳಲ್ಲಿ ಸ್ಥಾಪಿಸಿದರು. ನಾಲ್ಕು ಆಮ್ನಾಯ ಪೀಠಗಳು ಹೀಗಿವೆ. ಪೂರ್ವಾಮ್ನಾಯ ಪೀಠ ಗೋವರ್ಧನ ಮಠ ಇರೋದು ಒಡಿಸ್ಸಾದ ಪುರಿಯಲ್ಲಿ. ಮಠದ ಈಗಿನ ಶಂಕರಾಚಾರ್ಯರು ಜಗದ್ಗುರು ಶ್ರೀ ನಿಶ್ಚಲಾನಂದ ಸರಸ್ವತಿ ಮಹಾಸ್ವಾಮೀಜಿ. ಇದು ಮಹೋದಧಿಯ ತಟದಲ್ಲಿದೆ. ಇಲ್ಲಿ ಋಗ್ವೇದವನ್ನು ಕಲಿಸಲಾಗುವುದು. ಈ ಮಠದ ಮಹಾಕಾವ್ಯ ಪ್ರಜ್ಞಾನಂ ಬ್ರಹ್ಮ. ಇಲ್ಲಿಯ ಮೊದಲ ಪೀಠಾಧಿಪತಿಗಳು ಶ್ರೀ ಹಸ್ತಮಲಕಾಚಾರ್ಯರು. ಮುಂದೆ ದಕ್ಷಿಣಾಮ್ನೇಯ ಪೀಠ ಶೃಂಗೇರಿ ಮಠ ಇರೋದು ಕರ್ನಾಟಕದ ಶೃಂಗೇರಿಯಲ್ಲಿ. ಮಠದ ಈಗಿನ ಶಂಕರಾಚಾರ್ಯರು ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿ ಮತ್ತು ಅವರ ಶಿಷ್ಯರಾದ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿ. ಇದು ತುಂಗಾ ನದಿಯ ತಟದಲ್ಲಿದೆ. ಇಲ್ಲಿ ಯಜುರ್ವೇದವನ್ನು ಕಲಿಸಲಾಗುವುದು. ಈ ಮಠದ ಮಹಾಕಾವ್ಯ ಅಹಂ ಬ್ರಹ್ಮಾಸ್ಮಿ. ಇಲ್ಲಿಯ ಮೊದಲ ಪೀಠಾಧಿಪತಿಗಳು ಶ್ರೀ ಸುರೇಶ್ವರಾಚಾರ್ಯರು. ಮುಂದೆ ಪಶ್ಚಿಮಾಮ್ನೇಯ ಪೀಠ ಕಾಳಿಕಾ ಮಠ ಇರೋದು ಗುಜರಾತಿನ ದ್ವಾರಕದಲ್ಲಿ. ಮಠದ ಈಗಿನ ಶಂಕರಾಚಾರ್ಯರು ಜಗದ್ಗುರು ಶ್ರೀ ಸ್ವರೂಪಾನಂದ ಸರಸ್ವತಿ ಮಹಾಸ್ವಾಮೀಜಿ. ಇದು ಗೋಮತಿ ನದಿಯ ತಟದಲ್ಲಿದೆ. ಇಲ್ಲಿ ಸಾಮವೇದವನ್ನು ಕಲಿಸಲಾಗುವುದು. ಈ ಮಠದ ಮಹಾಕಾವ್ಯ ತತ್ವಮಸಿ. ಇಲ್ಲಿಯ ಮೊದಲ ಪೀಠಾಧಿಪತಿಗಳು ಶ್ರೀ ಪದ್ಮಪಾದಾಚಾರ್ಯರು. ಉತ್ತರಾಮ್ನೇಯ ಪೀಠ ಜ್ಯೋತಿರ್ಮಠ ಇರೋದು ಉತ್ತರಾಂಚಲದ ಬದರಿಕಾಶ್ರಮದಲ್ಲಿ. ಮಠದ ಈಗಿನ ಶಂಕರಾಚಾರ್ಯರು ಜಗದ್ಗುರು ಶ್ರೀ ಅವಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಮಹಾಸ್ವಾಮೀಜಿ. ಇದು ಅಲಕನಂದ ನದಿಯ ತಟದಲ್ಲಿದೆ. ಇಲ್ಲಿ ಅಥರ್ವಣ ವೇದವನ್ನು ಕಲಿಸಲಾಗುವುದು. ಈ ಮಠದ ಮಹಾಕಾವ್ಯ ಅಯಮಾತ್ಮ ಬ್ರಹ್ಮ. ಇಲ್ಲಿಯ ಮೊದಲ ಪೀಠಾಧಿಪತಿಗಳು ಶ್ರೀ ತೋಟಕಾಚಾರ್ಯರು. ಶ್ರೀ ಶಂಕರಾಚಾರ್ಯರಿಂದ ಸ್ಥಾಪಿತವಾದ ನಾಲ್ಕು ಆಮ್ನೇಯ ಪೀಠಗಳು ಇಂದಿಗೂ ಸಹ ಸನಾತನ ಧರ್ಮದ ಉಳಿವಿಗಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ.